EPFO ಗರಿಷ್ಠ ವೇತನ ಮಿತಿ ರು 21,000 ಏರಿಕೆ ಸಾಧ್ಯತೆ, ರು 10,050ಗೆ ಹೆಚ್ಚಲಿದೆ ಖಾಸಗಿ ಉದ್ಯೋಗಿಗಳ ಪಿಂಚಣಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಪಿಂಚಣಿ ಲೆಕ್ಕಾಚಾರಕ್ಕೆ ಗರಿಷ್ಠ ವೇತನ ಮಿತಿ ಪರಿಷ್ಕರಣೆ. ಈಗಿರುವ 15,000ದಿಂದ 21,000 ರುಗೆ ಏರಿಕೆ ಮಾಡುವ ಸಾಧ್ಯತೆ. ಈ ಹಿಂದೆ 2014ರಲ್ಲಿ ವೇತನ ಮಿತಿ 6,500 ಗಳಿಂದ ಈಗಿನ 15,000 ರುಗೆ ಹೆಚ್ಚಳ. ಪಿಂಚಣಿ ಲೆಕ್ಕಾಚಾರಕ್ಕೆ ದಶಕದ ಬಳಿಕ ವೇತನ ಮಿತಿ ಏರಿಕೆ, ಪಿಂಚಣಿ ಏರಿಕೆಗೆ ಹಾದಿ ಸುಗಮ. ಉದ್ಯೋಗಿಗಳ ಭವಿಷ್ಯ ನಿಧಿ EPF ಪಿಂಚಣಿ ಲೆಕ್ಕಾಚಾರಕ್ಕೆ ಗರಿಷ್ಠ ವೇತನ ಮಿತಿಯನ್ನ ಸದ್ಯದಲ್ಲೇ ಈಗಿರುವ 15,000 ರುನಿಂದ 21,000 ರುಗೆ ಏರಿಸುವ ಸಾಧ್ಯತೆ ಇದೆ. ಈ ಸಂಬಂಧ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಹಣಕಾಸು ಇಲಾಖೆಗೆ ಕಳೆದ ಏಪ್ರಿಲ್ನಲ್ಲಿ ಸಲ್ಲಿಸಿರುವ ಪ್ರಸ್ತಾವನೆಗೆ ಅನುಮೋದನೆ ದೊರೆಯುವುದು ಬಹುತೇಕ ಖಚಿತವಾಗಿದೆ. ಈ ಹಿಂದೆ 2014ರಲ್ಲಿ ವೇತನ ಮಿತಿಯನ್ನು 6,500 ಗಳಿಂದ ಈಗಿನ 15,000 ರುಗೆ ಹೆಚ್ಚಿಸಲಾಗಿತ್ತು. ಹೀಗಾಗಿ ಪಿಂಚಣಿ ಲೆಕ್ಕಾಚಾರಕ್ಕೆ ದಶಕದ ಬಳಿಕ ವೇತನ ಮಿತಿ ಏರಿಕೆಯಾಗುತ್ತಿದೆ.
ನೌಕರರ ಮೇಲೆ.
ಏನು ಪರಿಣಾಮ? ವೇತನ ಮಿತಿ ಹೆಚ್ಚಳವು ನೌಕರರ ಭವಿಷ್ಯ ನಿಧಿ ಖಾತೆಗೆ ಜಮಾ ಮಾಡುವ ಮೊತ್ತವನ್ನು ಹೆಚ್ಚಿಸುತ್ತದೆ. ಆದರೆ ನೌಕರರ ಕೈ ಸೇರುವ ವೇತನ ಟೇಕ್ ಹೋಮ್ ಸ್ಯಾಲರಿ ಕೊಂಚ ಇಳಿಕೆಯಾಗಲಿದೆ. ಸಾಮಾನ್ಯವಾಗಿ ಮೂಲ ವೇತನ ಮತ್ತು ತುಟ್ಟಿಭತ್ಯೆಯ ಶೇಕಡಾ 12ರಷ್ಟನ್ನು ಉದ್ಯೋಗಿ ಹಾಗೂ ಉದ್ಯೋಗದಾತರು ಪಾವತಿಸಬೇಕು. ಉದ್ಯೋಗಿಯ ಪಾಲನ್ನು ಸಂಪೂರ್ಣವಾಗಿ EPF ಖಾತೆಗೆ ಜಮಾ ಮಾಡಲಾಗುತ್ತದೆ. ಉದ್ಯೋಗದಾತರ ಪಾಲಿನ ಶೇಕಡಾ 8.33ರಷ್ಟು ಪಿಂಚಣಿ ಯೋಜನೆಗೆ ಜಮಾ ಮಾಡಲಾಗುತ್ತದೆ. ವೇತನ ಮಿತಿ ಹೆಚ್ಚಳದಿಂದ ಉದ್ಯೋಗಿ ಮತ್ತು ಉದ್ಯೋಗದಾತರ ಪಾಲು ಅಧಿಕವಾಗುತ್ತದೆ. ಇದರಿಂದ EPFO ಮತ್ತು ಉದ್ಯೋಗಿಗಳ ಪಿಂಚಣಿ ಯೋಜನೆ ಖಾತೆಗಳಲ್ಲಿ ಠೇವಣಿ ಇಡುವ ಮೊತ್ತವನ್ನು ಹೆಚ್ಚಿಸುತ್ತದೆ. ಇದು ಉದ್ಯೋಗಿಗೆ ನಿವೃತ್ತಿಯ ಸಮಯದಲ್ಲಿ ಅವರ ಭವಿಷ್ಯ ನಿಧಿ ಮೀಸಲು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ನಿವೃತ್ತಿ ವೇಳೆ 10,000 ರುವರೆಗೆ ಪಿಂಚಣಿ. ಪ್ರಸ್ತುತ 15,000 ರು ವೇತನದ ಸೀಲಿಂಗ್ನೊಂದಿಗೆ ಗರಿಷ್ಠ EPS ಪಿಂಚಣಿಯ ಲೆಕ್ಕ ಹೀಗಿದೆ. EPS pension 15,000 ರು, 7,500 ರು ಪ್ರತಿ ತಿಂಗಳು. ಪ್ರಸ್ತಾವಿತ ವೇತನ ಸೀಲಿಂಗ್ 21,000 ರು ಏರಿಕೆಯಿಂದ ಹೊಸ ಪಿಂಚಣಿ ಹೀಗಾಗಲಿದೆ. EPS pension 21,000 ರು, ಪ್ರತಿ ತಿಂಗಳು 10,050 ರು. ಇದರಿಂದ EPS ಪಿಂಚಣಿಯಲ್ಲಿ 2,550 ರು ಏರಿಕೆಯಾಗಲಿದೆ. ಇದರಿಂದ ಅರ್ಹ ಉದ್ಯೋಗಿಗಳಿಗೆ ನಿವೃತ್ತಿ ಆದಾಯ ಗಣನೀಯವಾಗಿ ಏರಿಕೆಯಾಗಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.